Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದು 2 ಡೇಸ್ ಕಂಟಿನ್ಯೂ ಲಾಗ್ ಆಗಿರುತ್ತೆ. ಹಾಗೆ ಇವತ್ತು ಅಂದರೆ ನಮ್ಮ ನಾದಿನಿ ಒಬ್ಬಳು ಇವತ್ತೊಳಗೆ ಏನಾರು ತಿನ್ನಬೇಕು ಅನಿಸ್ಬಿಟ್ಟಿದೆ. ಹಾಗಾಗಿ ಏನೂ ಇಲ್ಲ ಅಂದ್ಬಿಟ್ಟು ಹಲಸಿನ ಹಣ್ಣು ಕುತ್ಕೊಂಡು ಕುತ್ಕೊಂಡು ಅವಳೇ ಕಟ್ ಮಾಡ್ಕೊಂಡು ತಿಂತಾ ಇದ್ದಾಳೆ. ಹಾಗೆ ನನಗೂ ಕರೆದ್ಲು, ನಾನು ಹೋಗಿ ಸ್ವಲ್ಪ ಹಲಸಿನ ಹಣ್ಣೆಲ್ಲ ಕುತ್ಕೊಂಡು ತಿಂದೆ ಇಬ್ಬರು ಕೂಡ. ಅಂದರೆ ಹಳ್ಳಿ ಕಡೆ ಏನೇ ಅಂದರೆ ತಿನ್ನೋಕೆ ಏನೂ ಸಿಗಲಿಲ್ಲ ಅಂದರೆ ಹಲಸಿನ ಹಣ್ಣು ನಾವೇ ಹೆಣ್ಮಕ್ಳೇ ಕಟ್ ಮಾಡ್ಕೊಂಡು ಅವರೇ ತಿನ್ನೋದೇ ಜಾಸ್ತಿ. ನಾನು ಒಂದೊಂದು ಸತಿ ಹಾಗೆ ಮಾಡ್ತೀನಿ, ಏನಾದರೂ ತಿನ್ನಬೇಕು ಅಂದರೆ ಹಲಸಿನ ಹಣ್ಣು ಅಂದರೆ ನನಗಂತೂ ತುಂಬಾ ಇಷ್ಟ ಅಲ್ಲ, ಹಾಗಾಗಿ ಅವಳಿಗೂ ಹಲಸಿನ ಹಣ್ಣು ಅಂದರೆ ಸ್ವಲ್ಪ ತುಂಬಾ ಇಷ್ಟ. ಹಾಗಾಗಿ ಅವಳೇ ಕಟ್ ಮಾಡಿಕೊಂಡು ತಿಂತಾ ಇದ್ದಾಳೆ. ಹಾಗೆ ನನಗೂ ಸ್ವಲ್ಪ ಕೊಟ್ಟಳು, ನಾನು ಕುತ್ಕೊಂಡು ಸ್ವಲ್ಪ ತಿಂದು ಹಾಗೆ ಮಾತಾಡಿಕೊಂಡು ಸುಮ್ಮನೆ ಕುತ್ಕೊಂಡಿದ್ವು. ಅಂದರೆ ಹೆಣ್ಮಕ್ಳದ್ದು ಇರುತ್ತಲ್ಲ ಮಾಮೂಲಿ ಅದು ಇದು ಮಾತಾಡೋದು, ಹಾಗಾಗಿ ಅದನ್ನೆಲ್ಲ ಮಾತಾಡಿಕೊಂಡು ಇಬ್ಬರು ಕೂಡ ಅಜ್ಜಿ ಜೊತೆ ಕುತ್ಕೊಂಡಿದ್ವು. ಅಜ್ಜಿ ಕೂಡ ಹೇಳ್ತಾಯಿದ್ರು ತಿನ್ನು ತಿನ್ನು ಅಂತ, ಎಷ್ಟು ತಿನ್ನೋದು ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತ ಹೇಳ್ತಾ ಹೋಗ್ತಿದ್ದೀನಿ, ಆದರೂ ಕೂಡ ತಿಂತಾನೆ ಇರ್ತೀನಿ. ಅಂದರೆ ಊಟನೂ ಬೇಡ, ಹಲಸಿನ ಹಣ್ಣು ಅಷ್ಟು ತಿಂದ್ಬಿಡ್ತೀನಿ ಒಂದೊಂದು ಸತಿ. ಎಷ್ಟೋ ಸತಿ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಆದರೂ ಕೂಡ ಗ್ಯಾಸ್ಟ್ರಿಕ್ ಆದರೂ ಏನು ಮಾಡೋಕ್ಕಾಗಲ್ಲ, ಅದು ಇದ್ದಿದ್ದೇ ಬಿಡು, ಇನ್ನೇನು ಸೀಸನ್ ಮುಗಿದ ಮೇಲೆ ಅದು ತಿನ್ನೋಕ್ಕಾಗತ್ತಾ ಅಂದ್ಬಿಟ್ಟು ಸುಮ್ಮನೆ ಹಲಸಿನ ಹಣ್ಣೆ ಕುತ್ಕೊಂಡು ತಿಂತಾ ಇರ್ತೀನಿ. ಹಾಗೆ ಅಜ್ಜಿ ತಿನ್ನಮ್ಮ ತಿನ್ನಮ್ಮ ಅಂತ ಹೇಳ್ತಾ ಇರ್ತಾರೆ, ನಾನು ತಿನ್ನಲ್ಲ ತಿನ್ನಲ್ಲ ಅಂದ್ಬಿಟ್ಟು ಅದು ಮತ್ತೆ ಅದನ್ನು ಎತ್ಕೊಂಡು ಎತ್ಕೊಂಡು ತಿನ್ನೋದೇ ಅದೇ ಆಯಿತು. ಆಮೇಲೆ ಕೂತ್ಕೊಂಡು ನಾನೇ ಎಷ್ಟೋ ತಿಂದ್ಬಿಟ್ಟೆ ಅಂದ್ಬಿಟ್ಟು ಮತ್ತೆ ಇವಾಗ ತೇಜಂಗೆ ಹೇಳ್ತಾ ಇದ್ದೆ, ಅಮ್ಮಿ ಎತ್ತಿಕ್ಬಿಡು, ಇಲ್ಲ ಅಂದರೆ ನಾನೇ ತಿಂದ್ಬಿಡ್ತೀನಿ ನೋಡು ಅಂತ. ಅಂದರೆ ಏನೋ ಹಲಸಿನ ಹಣ್ಣು ಅಂದರೆ ತುಂಬಾ ಇಷ್ಟ, ಚಿಕ್ಕವಳಿಂದನೂ ಕೂಡ ಹಲಸಿನ ಹಣ್ಣು ಅಂದರೆ ತುಂಬಾ ಒಂದು ಇಷ್ಟಪಡ್ತಾ ಇರ್ತೀನಿ. ಹಾಗೆ ಅಲ್ಲೆಲ್ಲ ಸ್ವಲ್ಪ ಕೂತ್ಕೊಂಡು ಹರಟೆ ಹೊಡೆದಾದಮೇಲೆ ಸ್ವಲ್ಪ ಮರಿಗಳಿಗೆಲ್ಲ ಮೇವು ಹಾಕೋಣ ಅಂತ ಬಂದೆ. ನಮ್ಮ ಮನೆಯವ್ರು ಇವತ್ತು ಸಂತೆಗೆ ಹೋಗಿದ್ರು, ಸಂತೆಯಿಂದ ಅವರು ಕೂಡ ಬಂದರು. ಅವ್ರು ಬಂದ ತಕ್ಷಣ ಇಲ್ಲೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ಯಾ ಅಂತ ಹೇಳಿದ್ರು. ಹೌದು ಅಂತ ಸುಮ್ಮನಾದೆ. ಹಾಗೆ ಮೇವು ಹಾಕೋಣ ಅಂದ್ಬಿಟ್ಟು ಮರಿಗಳನ್ನೆಲ್ಲ ಫಸ್ಟು ಮೇವು ಮೇಲ್ಗಡೆ ಇರೋ ಮರಿಗಳಿಗೆ ಹಾಕೋಣ ಅಂದ್ಬಿಟ್ಟು ಇವಾಗ ಮೇಕೆ ಮರಿಗಳಿಗೆಲ್ಲ ತಂದು ಹಾಕ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ನಂದೇ ಈ ಕೆಲಸಗಳೆಲ್ಲ, ಅಂದರೆ ಮನೆ ಕೆಲಸ ಸ್ವಲ್ಪ ಎಲ್ಲ ಹಾಗೇ ಇದೆ. ಅಂದರೆ ಮನೆಯಲ್ಲಿ ಯಾರೂ ಕೂಡ ಇರಲಿಲ್ಲ, ಅತ್ತೆ ಮಾವನೂ ಕೂಡ ಇರಲಿಲ್ಲ, ನಮ್ಮ ಮನೆಯವರು ಕೂಡ ಇರಲಿಲ್ಲ. ಹಾಗಾಗಿ ಇವಾಗ ಮೇವುಗಳನ್ನ ತಂದು ತಂದು ಹಾಕೋದು, ನೀರಿಡೋದು ಅದೇ ಕೆಲಸ ಒಂದಾಗ್ಬಿಡುತ್ತೆ. ಅಂದರೆ ದಿನ ಮನೇಲಿ ಯಾರೂ ಇಲ್ಲ ಅಂದರೆ ನಂದೇ ಇದಾಗಿರುತ್ತೆ, ನಂದೇ ಕೆಲಸ, ಮನೆ ಕೆಲಸ ಮಾಡಿಕೊಂಡು ಈ ಕೆಲಸ ಕೂಡ ಮಾಡ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ. ನೋಡಿ, ಇಷ್ಟು ಮರಿಗಳಿಗೆ ಇವತ್ತು ಈ ಥರ ಮೇವು ಹಾಕ್ಬಿಟ್ರೆ ಅವು ಕೂತ್ಕೊಂಡು ತಿಂತಾ ಇರ್ತವೆ. ಬೇಕಾದಾಗ ಹರ್ಚ್ಕೊತಾವಲ್ಲ, ಅವಾಗ ಹೋಗಿ ಹಾಕಿದ್ರೆ ಆಯಿತು. ಹಾಗೆ ನೋಡಿ ಮತ್ತೆ ತರಕಾರಿಗಳನ್ನೆಲ್ಲ ತಂದುಬಿಟ್ಟಿದ್ದಾರೆ. ಮತ್ತು ಹೂವು ಇವಾಗೆಲ್ಲ ಈ ನಡುವೆ ಜಾಸ್ತಿ ರೋಸ್ ಹೂವುಗಳನ್ನೆಲ್ಲ ತರ್ತಾ ಇರ್ತಾರೆ. ಅಂದರೆ ನಮ್ಮ ಹಳ್ಳಿ ಕಡೆ ಸ್ವಲ್ಪ ಸಿಗ್ತಾ ಇಲ್ಲ ಅಂದರೆ ಹೂವುಗಳು, ಅಂದರೆ ಕೆಲವು ಮನೆ ಹತ್ರ ಗಿಡಗಳಿರಲ್ವಲ್ಲ, ಹಾಗಾಗಿ ಬಂದು ನಮ್ಮ ಗಿಡ ಹತ್ರ ಬಂದು ಕಿತ್ಕೊಂಡು ಹೋಗ್ತಾ ಇರ್ತಾರಲ್ಲ, ಹಾಗಾಗಿ ನಮಗೆ ಇರಲ್ಲ ಪೂಜೆಗೆ ಅಂದ್ಬಿಟ್ಟು ಈ ಥರ ಸಂತೆಗೆ ಹೋಗ್ಬೇಕಾದ್ರೇ ತಂದುಬಿಡ್ತಾರೆ. ಹಾಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಅವ್ರಿಗೆ ಅಂದರೆ ನಮ್ಮ ಅತ್ತೆ ಮಾವ ಅವ್ರಿಗೆ ಟೀ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು, ಅಂದರೆ ನಮ್ಮ ಮನೆಯವರು ಕೂಡ ಇವಾಗ ಬಂದರು, ಹಾಗಾಗಿ ಟೀ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಅಂದರೆ ಅವ್ರಿಗೂ ಕೂಡ ಬೆಳಗ್ಗೆ ಹೋಗಿ ತಿಂಡಿ ಮಾಡ್ಕೊಂಡು ಹೋಗಿರ್ತಾರೆ, ಮತ್ತು ಮಧ್ಯಾಹ್ನ ಊಟ ಬೇಡ ಅಂತ ಇದ್ದರು. ಹಾಗಾಗಿ ಟೀ ಪುರಿ ಖಾರ ಅದನ್ನೆಲ್ಲ ಕೊಟ್ಟು ಕಳಿಸ್ದೆ. ಹಾಗೆ ಸ್ವಲ್ಪ ಮಾವಿನಕಾಯಿ ಎಲ್ಲ ಇತ್ತಲ್ಲ, ಅದನ್ನು ಕಟ್ ಮಾಡ್ಕೊಂಡು ತಿನ್ನೋಣ ಅಂತ ತೊಳಿತಾ ಇದ್ದೆ. ಅಷ್ಟರಲ್ಲಿ ವ್ಯಾನ್ ಬಂತು ಸೋನಿದು. ಒಬ್ಬಳೇ ಹೋಗಿದ್ಲು ಇವತ್ತು, ಹಾಗಾಗಿ ಓಡೋಡಿ ಬಂದೆ. ಹೆಂಗೋ ಅವಳೇ ಇಳಿದು ಬಂದ್ಲು. ಅಂದರೆ ಫ್ರೆಂಡ್ಸ್ ಇರ್ತಾರಲ್ಲ, ದೊಡ್ಡ ಅಕ್ಕಂದಿರೋ ಅವರೆಲ್ಲ ಇಳಿಸಿದ್ರಮ್ಮ ಅಂತ ಹೇಳ್ತಿದ್ಲು. ಹಾಗೆ ಕಟ್ ಮಾಡಿಕೊಂಡು ಇಬ್ಬರು ಕೂಡ ಸ್ವಲ್ಪ ಹೊತ್ತು ಇಬ್ಬರನ್ನ ಆಟ ಆಡಿಸಿ, ಅಂದರೆ ರಸು ಮತ್ತು ಸೋನಿನ, ಅವಳು ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ ಅವಳಿಗೂ ಕೂಡ ಊಟ ಎಲ್ಲ ಹಾಕಿ, ಹಾಗೆ ಸಾಯಂಕಾಲ ಮತ್ತೆ ಅಂದರೆ ಕ್ಲೀನಿಂಗ್ ಮನೇಲೆಲ್ಲ ಸ್ವಲ್ಪ ಮನೇಲಿ ಮಕ್ಕಳಿದ್ರೆ ಇಬ್ಬರು ಸೇರ್ಕೊಬಿಟ್ರೆ ಸಾಕು, ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲೇ ವಸ್ತುಗಳನ್ನೆಲ್ಲ ಎಸಿತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಸಾಯಂಕಾಲ ಎಲ್ಲ ಆಯ್ತಲ್ಲ, ಇವಾಗ ಕಸ ಎಲ್ಲ ಗುಡ್ಸೋಣ ಅಂದ್ಬಿಟ್ಟು ಇವಾಗ ಸ್ವಲ್ಪ ಎಲ್ಲ ಕ್ಲೀನಾಗಿ ಮಾಡಿಕೊಂಡು ಸ್ವಲ್ಪ ನಾನು ಕೂಡ ಅಷ್ಟರಲ್ಲಿ ತಲೆ ಎಲ್ಲ ಬಾಚ್ಕೊಂಡು ಇವಾಗ ಮತ್ತೆ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಅಂದರೆ ದಿನಕ್ಕೆ 3-4 ಸತಿ ಕಸ ಗುಡ್ಸೋದೇ ಆಗ್ಬಿಡುತ್ತೆ. ಹಗ್ಗಗ್ಲ ತಂದು ಕಸಗಳನ್ನೆಲ್ಲ ಹಾಕ್ತಾ ಇರ್ತಾರೆ. ಹಾಗಾಗಿ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಬಾಟ್ಲುಗಳು ಏನೇನು ಬೇಕು ಅದನ್ನೇ ಎಸಿತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ನೀಟಾಗಿ ಕಸ ಎಲ್ಲ ಗುಡಿಸ್ದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ಅಂದರೆ ಅಕ್ಕಿ ತೊಗೊತಾ ಇದ್ದಾರೆ. ನಾವೇನೋ ನಮ್ಮ ಮನೆಗೋಸ್ಕರ ಅಕ್ಕಿ ತೊಗೊತಾ ಇದ್ದಾರೆ ಅಂದ್ಕೊಂಡ್ರೆ ನಮ್ಮ ಮನೆಯವರು ಮೇಕೆ ಮರಿಗಳಿಗೆ ಮತ್ತು ಕುರಿ ಮರಿಗಳಿಗೆ ಇಷ್ಟೊಂದು ಅಕ್ಕಿಗಳನ್ನ ತೊಗೊತಾ ಇದ್ದಾರೆ. ಏನಕ್ಕೆ ಇಷ್ಟೊಂದು ಅಕ್ಕಿ ತೊಗೊತಾ ಇದ್ದಾರೆ ಅಂದರೆ ಈ ಹಿಂಡಿ ಎಲ್ಲ ಜಾಸ್ತಿ ರೇಟು, ಅಂದರೆ 25 ರೂಪಾಯಿ 30 ರೂಪಾಯಿ ಕೆಜಿ ಹಿಂಡಿ ಎಲ್ಲ. ಹಾಗಾಗಿ ಅಕ್ಕಿ ತೊಗೊಂಡ್ರೆ 20 ರೂಪಾಯಿ ಕೆ ಜಿಗೆ ಸ್ವಲ್ಪ ಜೋಳ ಮತ್ತು ಅಕ್ಕಿನ ಮಿಕ್ಸ್ ಮಾಡಿ ಹಾಕಿದ್ರೆ ತುಂಬ ದಟ್ಟ ಪುಷ್ಟವಾಗಿ ಮರಿಗಳೆಲ್ಲ ಬರುತ್ತೆ ಅಂದ್ಬಿಟ್ಟು ಅಕ್ಕಿ ತೊಗೊತಾ ಇದ್ದಾರೆ. ಒಂದು ಕ್ವಿಂಟೋಲು ಆ ಥರ ಇದ್ದರೆ ಕೇಳ್ತಾಯಿದ್ರು. ಸದ್ಯಕ್ಕೆ ಇವಾಗ 75 ಕೆಜಿ ಏನೋ ಅಕ್ಕಿ ಸಿಕ್ಕಿದೆ. ಅಂದರೆ ಕೆಲವೊಬ್ಬರು ತಿನ್ನಲ್ವಲ್ಲ ಅಕ್ಕಿನ, ಹಾಗಾಗಿ ಎಲ್ಲ ಮಾರ್ತಾ ಇರ್ತಾರೆ ಹಳ್ಳಿ ಕಡೆ. ಹಾಗಾಗಿ ಅಲ್ಲಿಂದ ತೊಗೊಂಡ್ರು. ಅಂದರೆ ಹಿಂಡಿಗೆ 1,500 2,000 ಆ ಥರ ಆಗುತ್ತೆ ಚೀಲಗಳು. ಅಂದರೆ ಅದು ಕೂಡ ಕ್ವಾಲಿಟಿ ಮೇಲೆ ಹೋಗುತ್ತೆ. ಹಾಗಾಗಿ ಅಕ್ಕಿ ತೊಗೊಂಡ್ರೆ ಬೆಸ್ಟು ಅಂದ್ಬಿಟ್ಟು ಅಕ್ಕಿನ ತೊಗೊತಾ ಇದ್ದಾರೆ. ಅಂದರೆ ನಮ್ಮ ಸ್ಕೇಲಲ್ಲಿ ಸ್ವಲ್ಪ 30 ಕೆಜಿ ಲಾಸ್ಟ್ ಅದು. ಹಾಗಾಗಿ ಸ್ವಲ್ಪ ಅಂದರೆ ಅಕ್ಕಿ ಎಲ್ಲ ತೆಗೆದು 30-30 ಕೆಜಿ ಎಲ್ಲ ಸಪ್ರೇಟ್ ಮಾಡಿ ಇವಾಗ ತೂಕ ಹಾಕ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಅಕ್ಕಿ ಎಲ್ಲ ಚೆಲ್ಲೋಗ್ತಾ ಇತ್ತು ಹಾಗಾಗಲ್ಲ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕ್ರಿ ಅಂದರೂ ಕೂಡ ನೋಡ್ಕೊಂಡೇ ಹಾಕಲಿಲ್ಲ, ಹಂಗೆ ಚೆಲ್ಬಿಟ್ರು. ಮತ್ತು ಡಬಲ್ ಡಬಲ್ ಕೆಲಸ. ಅಂದರೆ ಅಕ್ಕಿಗಳು ಇವಾಗ ಹಳ್ಳಿ ಕಡೆ 10-10 ಕೆಜಿ ಕೊಡ್ತಾ ಇರೋದಕ್ಕೆ ಒಬ್ಬೊಬ್ಬರು ಮನೇಲಿ ಸ್ವಲ್ಪ ಮಿಕ್ಬಿಡುತ್ತಲ್ಲ, ಹಾಗಾಗಿ ಹಳ್ಳಿ ಕಡೆ ಈ ಥರ ಬೇಕಾದವರು ಬಂದು ತಗೋತಾ ಇರ್ತಾರೆ. ನಮ್ಮ ಹಳ್ಳಿ ಕಡೆ ನೋಡಿ ಈ ಥರ ಮಾರ್ತಾ ಇರ್ತಾರೆ ಕೆಲವೊಬ್ಬರು. ಇನ್ನು ಕೆಲವೊಬ್ರಿಗೆ ಅವ್ರ ಮನೆಗೆ ಸಾಲ್ಟೇಜ್ ಬಂದ್ಬಿಡುತ್ತೆ. ಎಕ್ಸಾಂಪಲ್ ನಮಗೇನೆ ಒಂದು ತಿಂಗಳು ಕರೆಕ್ಟಾಗಿ ಬಂದ್ಬಿಡುತ್ತೆ ಇವಾಗ 10 ಕೆಜಿ ಕೊಟ್ಟರು ಕೂಡ. ಹಾಗೆ ಸ್ವಲ್ಪ ಅಕ್ಕಿ ಎಲ್ಲ ಚೆಲ್ಲೋಗಿತ್ತು ಅಂದ್ಬಿಟ್ಟು ಇವಾಗ ಹಂಗೆ ಸ್ವಲ್ಪ ಅಂದರೆ ಪರ್ಕೆಲ್ಲೇ ಗುಡಿಸ್ಕೊಳ್ಳಮ್ಮ ಏನಾಗಲ್ಲ ಅಂತಂದರು. ಪರ್ಕೆಲಿ ಗುಡಿಸ್ಕೋಬಾರ್ದು ಅಂತ ಅಂದ್ಕೊಂಡಿದ್ರು ಕೂಡ ಇನ್ನೇನು ಅವ್ರು ಪರ್ಕೆಲಿ ಗುಡಿಸ್ಕೊಳ್ರಿ ಪರ್ಕೆಲಿ ಗುಡಿಸ್ಕೊಳ್ಳಿ ಅಂದ ತಕ್ಷಣ ನಾನು ಇನ್ನೇನು ಮಾಡೋಕ್ಕಾಗುತ್ತೆ, ಅವ್ರ ಮಾತು ಮೀರಂಗೂ ಇರಲ್ಲ. ಹಾಗಾಗಿ ಮಾವ ಹೇಳಿದ್ರು ಅಂತ, ಅಂದರೆ ನಮ್ಮ ರಿಲೇಷನಲ್ಲೇ ಮಾವ ಆಗಬೇಕು ನನಗೆ, ಹಾಗಾಗಿ ಅಲ್ಲೇ ಪರ್ಕೆಲಿ ಸ್ವಲ್ಪ ಗುಡಿಸಿ ಹಾಗೆ ಅದರಲ್ಲಿ ನಮ್ಮ ಮನೆಯವರು ಸ್ವಲ್ಪ ತೂಕ ಎಲ್ಲ ಹಾಕ್ತಾಯಿದ್ರು. ಅದು 35 ದಾಟಿದ ತಕ್ಷಣ ಅದು ತೂಕನೇ ತೋರಿಸ್ತಾ ಇರಲಿಲ್ಲ. ಅಂದರೆ ಅದು ಕೆಪಾಸಿಟಿ ಅಷ್ಟೇ 35 ಕೆಜಿಗೆ ಹಾಕಿದ್ದಿದ್ದು. ನಾನು ಅಕ್ಕಿ ನಮ್ಮ ಮನೆಗೋಸ್ಕರ ತೊಗೊತಾ ಇದ್ದಾರೆ ಅಂತ ಅಲ್ಲಿಂದ ಇಲ್ಲಿಂದ ಪರದಾಡಿದ್ದೇ ಆಯಿತು. ಪಾಪ ನಮ್ಮ ಮನೆಯವ್ರು ನೋಡಿ ಇಷ್ಟೊಂದು ಅಕ್ಕಿ ತೊಗೊತಾ ಇದ್ದಾರೆ ಮನೆಗೆ ಅಂತ ನೋಡಿದ್ರೆ ತೊಗೊಂಡೋಗಿ ಮರಿಗಳ್ಗೆ ಹಾಕ್ತಾಯಿದ್ದಾರೆ. ನನಗೆ ಹೆಂಗಾಗಿರ್ಬಾರ್ದು, ಅಯ್ಯೋ ಇವರೇನು ಇಷ್ಟೊಂದು ಅಕ್ಕಿನ ಮರಿಗಳನ್ನೆಲ್ಲ ಹಾಕ್ತಾರಲ್ಲ ಅಂತ ಅಂದ್ಕೊಂಡೆ. ಅಂದರೆ ಅವಾಗ ಹೇಳಿದ್ರು ಹಿಂಡಿ ಎಲ್ಲ ಇಷ್ಟು ರೇಟ್ ಇದೆ, ಹಾಗಾಗಿ ಅಕ್ಕಿ ತೊಗೊಂಡ್ರೆ ನಮಗೆ ಕಮ್ಮಿ ಆಗುತ್ತೆ, ಅಂದರೆ ಮರಿಗಳು ಕೂಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಅದು ಪುಷ್ಟವಾಗಿರುತ್ತೆ, ನಾವು ಇನ್ನೊಂದು ತಿಂಗ್ಳಿಗೆ ಮಾರ್ತೀವಿ ಅಂದರೆ ನಮಗೆ ಅದ್ರ ಲಾಭನಾದರೂ ಸಿಗುತ್ತೆ ಅಂತ ಹೇಳ್ತಾಯಿದ್ರು. ಆದರೂ ನನಗೆ ಹೊಟ್ಟೆ ಉರಿತಾ ಇತ್ತು, ಅಪ್ಪ ಇಷ್ಟೊಂದು ಅಕ್ಕಿ ಬರೀ ಅಕ್ಕಿ ಮರಿಗಳಿಗೆ ಕುರಿ ಮರಿಗಳಿಗೆ ಹಾಕ್ತಾರಲ್ಲ ಅಂತ. ಆಮೇಲೆ ಇದ್ದೇ ಇರಲಿ ಅಂತಬಿಟ್ಟು ಮತ್ತೆ ಮರಿಗಳಿಗೆ ಸ್ವಲ್ಪ ಮೇವು ಹಾಕೋಣ ಅಂತ ಬಂದೆ. ಅಷ್ಟರಲ್ಲಿ ನನ್ನ ನಾದಿನಿ ಬಂದು ವೀಡಿಯೋ ಮಾಡ್ತಾಯಿದ್ಲು ಹಿಂದೆಯಿಂದ ಬಂದು. ಅಂದರೆ ಮೇವು ಹಾಕೋಕೆ ಹೋದರೆ ಸಾಕು, ಓಪನ್ ಮಾಡಿದ್ರೆ ಸಾಕು ಬಾಗಿಲು, ಅದು ಅಂದರೆ ಮೇಕೆಗಳು ಸ್ವಲ್ಪ ಜಾಗ ಇತ್ತು ಅಂದರೆ ಸಾಕು ಕೆಳಗಡೆ ಇಳಿದು ಬಂದುಬಿಡ್ತವೆ. ಅಂದರೆ ಇವ್ರನ್ನ ಇಳಿದು ಮತ್ತೆ ಶೆಡ್ ಒಳಗಡೆ ಕಳಿಸ್ಬೇಕಂದ್ರೆ ನನಗಂತೂ ಒಂದು ಹರಸಾಹಸ ಆಗ್ಬಿಡುತ್ತೆ. ಆದರೂ ಕೂಡ ಬಿಡಲಿಲ್ಲ. ಅಂದರೆ ಇವಾಗ ಮರಿ ಕೆಳಗಡೆ ಬಂತಲ್ಲ, ಅಂದರೆ ಮೇಕೆ ಮರಿ, ಅದ್ರ ಮರಿಗಳೆಲ್ಲ ಬಂದ್ಬಿಡ್ತವೆ ಈಚೆ. ಅದೆಷ್ಟೇ ಕೂಡ ಹಾಕಿದ್ರು ಕೂಡ ಒಳಗಡೆ ಇರಲ್ಲ. ಹೆಂಗೋ ಕೈಗೆ ಸಿಕ್ತು ಅಂತ ನಿಧಾನಕ್ಕೆಲ್ಲ ಇಟ್ಕೊಂಡೆ. ಲಸು ಅಮ್ಮ ಗುದ್ದುತ್ತೆ ಗುದ್ದುತ್ತೆ ಅಂತ ಅವ್ನು ಸುಮ್ಮನೆ ಸೈಲೆಂಟಾಗಿ ನೋಡ್ತಾ ಇದ್ದ. ಅಂದರೆ ಈ ಒಂದೊಂದು ಸತಿ ಎಷ್ಟು ಇದು ಮಾಡ್ತವೆ ಅಂದರೆ ಮೇಕೆಗಳು ಬೇಡ ಏನೂ ಬೇಡ ಅನ್ನಿಸ್ಬಿಡುತ್ತೆ, ಅಷ್ಟು ಹಿಂಸೆ ಅನ್ನಿಸ್ಬಿಡುತ್ತೆ. ಅಂದರೆ ಮನೆ ಕೆಲಸ ಮಾಡಿಕೊಂಡು ಒಬ್ಬಳೇ ಈ ಥರ ನೋಡ್ಕೊಳಕ್ಕಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನಮ್ಮ ಮನೆಯವರು ಮನೇಲಿ ಯಾರಾರ ಇದ್ದರೆ ಸ್ವಲ್ಪ ಪರವಾಗಿಲ್ಲ ನೋಡ್ಕೊಬೋದು ಅಂತ ಹೆಂಗೋ ಇಟ್ಕೊಂಬಂದು ಅಷ್ಟರಲ್ಲಿ ಇವಾಗ ಶೆಡ್ ಬಾಗ್ಲಾಕಿದೆ. ಅದನ್ನು ಬಾಗಿಲು ತೆಗೆದು ಅದನ್ನು ಒಳಗಡೆ ಕೂರೋಷ್ಟರಲ್ಲಿ ಫುಲ್ ಇದಾಯಿತು. ಎಡಿಟ್ ಮಾಡಿರೋದಕ್ಕೆ ಅದರಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಆದರೆ ಪೂರ್ತಿ ನೋಡಬೇಕಾಗಿತ್ತು, ನಿಮಗೆ ನಗು ಬರ್ತಿತ್ತು. ಆದರೂ ಅದನ್ನೆಲ್ಲ ಎಡಿಟ್ ಮಾಡಿಬಿಟ್ಟಿದ್ದೀನಿ. ನಾನು ಪರದಾಡ್ತಿರೋದು ನೋಡಿ ಕೆಲವೊಬ್ರಿಗೆ ನಗು ಬರ್ಬೋದು. ಹಾಗಾಗಿ ಇವಾಗ ಒಳಗಡೆ ಕೂಡಾಕ್ತೆ. ನಮ್ಮ ಮನೆಯವರು ಆ ಒಂದು ಮೇಕೆ ಮರಿನ ಸರಿಯಾಗಿ ಕಟ್ಟೋಕ್ಕಾಗಲ್ವಾ ಅಂತ ಬೈತಾರೆ ಅಂತ ನಾನು ಸುಮ್ಮನೆ ಅವ್ರಿಗೆ ಹೇಳ್ದೇನೆ ನಾನೇ ಇದು ಮಾಡ್ಕೊಂಬಿಟ್ಟೆ. ಹಾಗೆ ಇವಾಗ ಅಂಗಡಿ ಹತ್ರ ಬಂದು ಸ್ವಲ್ಪ ಅಂದರೆ ಸಾಯಂಕಾಲ ಆದ ತಕ್ಷಣ ಅಂದರೆ ಉದ್ಗಡ್ಡಿ ಕರ್ಪೂರ ಎಲ್ಲ ಹಚ್ತೀವಲ್ಲ, ಹಾಗಾಗಿ ಇವಾಗ ಬಂದು ದೀಪ ಎಲ್ಲ ಹಚ್ಚಿದೆ. ಅಲ್ಲಿಂದ ಬಂದು ನಮ್ಮ ಮನೆಯವರು ಕೂಡ ಸಂತೆಯಿಂದ ಎಲೆ ತಂದಿದ್ರಲ್ಲ, ಎಲೆ ಅದು ಸ್ವಲ್ಪ ಇದು ಬುಟ್ಟಿಲೆಲ್ಲ ಖಾಲಿಯಾಗಿಬಿಟ್ಟಿತ್ತು. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಎಲೆನ ಇವಾಗ ನೀಟಾಗಿ ಜೋಡಿಸ್ಕೊತಾ ಇರ್ತೀನಿ. ಅಂದರೆ ಹಳ್ಳಿ ಕಡೆ ಒಂದೊಂದು ಸತಿ ಏನಾಗ್ಬಿಡುತ್ತೆ ಅಂದರೆ 5 ರೂಪಾಯಿಗೆ 3 ಎಲೆ ಕೊಡಬೇಕು, ಆ ಥರ ಆಗ್ಬಿಡುತ್ತೆ. ಅಂದರೆ ನಾವು ಆ ಟೈಮಲ್ಲಿ ಎಲೆನೇ ಮಾರಲ್ಲ, ಯಾಕಂದರೆ 5 ಎಲೆ ಕೊಟ್ಟರೆ ಇಷ್ಟು ಜನ ಎಲೆ ಹೆಂಗೆ ಹಿಂಗೆ ಮಾತಾಡ್ತಾರೆ. ಹಾಗಾಗಿ ಎಲೆ ಮಾರೋದೇ ಬಿಟ್ಬಿಡ್ತೀವಿ. ಕಮ್ಮಿ ಆದಾಗ ಮಾತ್ರ ಎಲೆಗಳನ್ನ ತರ್ತೀವಿ. ಅಂದರೆ ಒಬ್ಬರು ನಮ್ಮವರೇ ಇರ್ತಾರೆ, ಅವ್ರನ್ನ ಇಷ್ಟೇನಾ ಹಂಗೆ ಹಿಂಗೆ ಅಂದರೆ ನಾವು ವಾದ್ಸೋಕ್ಕೂ ಆಗಲ್ಲ. ಹಾಗಾಗಿ ಎಲೆನೇ ಮಾರೋದು ಬೇಡ ಅಂತ ಸುಮ್ಮನಾಗ್ಬಿಡ್ತೀವಿ ಒಂದೊಂದು ಟೈಮು. ಅಂದರೆ ಇವಾಗ ಸ್ವಲ್ಪ ರೇಟ್ ಕಮ್ಮಿ ಆಗಿದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಅತ್ತೆ ತೊಗೊಂಬ ಏನಾಗಲ್ಲ, ಎಲ್ಲರೂ ಕೇಳ್ತಾ ಇರ್ತಾರೆ ಎಲೆಗಳನ್ನ ಅಂತ ಹೇಳಿದ್ರು. ಹಾಗಾಗಿ ಇವತ್ತು 2 ಕಟ್ಟಷ್ಟು ಎಲೆನ ತಂದಿದ್ರು, ಅದನ್ನು ತಂದು ಈ ಥರ ಜೋಡಿಸ್ದೆ. ಅಂದರೆ ಸಾಯಂಕಾಲದೊತ್ತು ಅಂದರೆ ಡೈಲಿ ಪೂರ್ತಿ ದಿನ ನಾವು ಬಾಗಿಲನ್ನ ತೆಗ್ದಿರಲ್ಲ ಅಂಗಡಿದು. ಸಾಯಂಕಾಲ ಮತ್ತು ಬೆಳಗ್ಗೆ ಅಷ್ಟೇ ನಾವು ಬಾಗಿಲು ಓಪನ್ ಮಾಡಿರ್ತೀವಿ. ಮಧ್ಯಾಹ್ನ ಅದೇ ಮನೇಲಿ ಆ ಕೆಲಸ ಈ ಕೆಲಸಗಳಿರುತ್ತೆ, ಮಕ್ಕಳು ನೋಡಿಕೊಂಡು ನಂಗೆ ಓಪನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ನಮ್ಮ ಮನೆಯವರು ಕೂಡ ಏನು ಮಾಡಬೇಡ, ಸಾಯಂಕಾಲ ಮಾಡಿದ್ರೆ ಸಾಕು ಬಿಡು ಅಂತ ಸುಮ್ಮನಾಗ್ತಾರೆ. ಅವ್ರಿಗೆ ಜಾಸ್ತಿ ಇವಾಗ ಅಂಗಡಿ ಕಡೆ ಜಾಸ್ತಿ ಇಂಟ್ರೆಸ್ಟ್ ಇಲ್ಲ, ಅವ್ರಿಗೆ ಮೇಕೆ ಮರಿ ಕುರಿ ಮರಿ ಆ ಥರ ಇಂಟ್ರೆಸ್ಟು. ಹಾಗೆ ಲಸು ಆ ಮೇಕೆ ಹತ್ರ ಹೋಗಿ ಬೋಡಿ ಬೋಡಿ ಅಂತ ಫುಲ್ ಇದನ್ನೆಲ್ಲ ತಲೆಯೆಲ್ಲ ಸವರಿಸ್ತಿದ್ದ.
ಬೋರಿ ಬೋರಿ.
ನೋಡಿ ಎಂಥ ಚೆನ್ನಾಗಿರೋ ಅಕ್ಕಿ ಮೇಕೆ ಮರಿಗಳಿಗೆ ಹಾಕ್ತಿದ್ದಾರೆ ಅಂತ ಹೊಟ್ಟೆ ಎಲ್ಲ ಉರಿತಾ ಇತ್ತು ನನಗಂತೂ. ನೋಡಿ ಇಷ್ಟು ಪೂರ್ತಿ ಹಾಕ್ಬಿಡ್ತವೆ ಅವು ಮೇಕೆ ಅಂದರೆ ಕುರಿಮರಿಗಳು ಅಲ್ಲಿಂದನೇ ಓಡಿ ಬರ್ತಾ ಇರ್ತವೆ. ಅಂದರೆ ಸ್ವಲ್ಪ ಜನಗಳು ನಿಂತಿರೋದಕ್ಕೆ ಫುಲ್ ಸೈಲೆಂಟಾಗಿ ನಿಂತ್ಕೊಂಡ್ಬಿಟ್ಟು ಸ್ವಲ್ಪ ಇದು ಮಾಡಿದ್ರೆ ಸಾಕು, ಅಲ್ಲಿಂದ ಓಡಿ ಬರ್ತಾ ಇರ್ತವೆ ಬರ್ತವೆ ಕುರಿಮರಿಗಳು. ಹಾಗಾಗಿ ಹಿಂಡಿ ಬೂಸ ಮತ್ತು ಜೋಳ ಎಲ್ಲ ಸ್ವಲ್ಪ ಜಾಸ್ತಿ ರೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಅಕ್ಕಿ ತೊಗೊಂಡಿದ್ದೀವಿ ಅಂತ ನಮ್ಮ ಮನೆಯವ್ರು ಹೇಳಿದರು. ಆದರೆ ನನಗಂತೂ ಪೂರ್ತಿ ಒಂಥರ ಅನ್ನಿಸ್ತಾ ಇತ್ತು, ಎಷ್ಟೊಂದು ಚೆನ್ನಾಗಿರೋ ಅಕ್ಕಿ ಮರಿಗಳಿಗೆಲ್ಲ ಹಾಕ್ತಾ ಇದ್ದಾರಲ್ಲ ಅಂತ. ಬಂದ ತಕ್ಷಣ ನೋಡಿ ಇವಂತೂ ಹೆಂಗೆ ತಿಂತಾ ಇದ್ದಾವೆ ಅಂದರೆ ಗ್ಯಾಪೇ ಬಿಡ್ತಾ ಇಲ್ಲ, ಅಷ್ಟು ನೀಟಾಗಿ ಲೈನಾಗಿ ನಿಂತ್ಕೊಂಡು ತಿಂತಾ ಇದ್ದಾವೆ. ಅಂದರೆ ಫಸ್ಟ್ ಡೇ ಬಂದಾಗ ನಾವು ಕುರಿಮರಿ ಫಸ್ಟ್ ಡೇ ತಂದಾಗ ಅದು ತಿನ್ನಲೇ ಇಲ್ಲ ಅಷ್ಟೊಂದು. ಇವಾಗಂತೂ ಅಲ್ಲಿಂದ ಓಡಿ ಬರ್ತವೆ. ಸರ್ಕಲಿಗೆ ಬಂತು ಅಂದರೆ ಫಾಸ್ಟು, ಎಷ್ಟು ಫಾಸ್ಟಾಗಿ ಬರ್ತವೆ ಅಂದರೆ ಈ ಜೋಳಗಳು ಇಟ್ಟಿರ್ತಾರೆ ತಿನ್ನಬೇಕು ಅಂತಲೇ ಓಡಿ ಬರ್ತವೇನೋ ಹಂಗೆ ಅನ್ನಿಸ್ಬಿಡುತ್ತೆ ನನಗೆ. ಹಾಗೆ ಇವಾಗ ಎಲ್ಲ ತಿಂದ್ಕೊಂಡು ಒಳಗಡೆ ಇವಾಗ ಅಂದರೆ ನಾವು ನೈಟ್ 10 ಗಂಟೆಗೆ ಕೂಡಾಕೋದು ಮನೆ ಒಳಗಡೆ. ಅಂದರೆ ಫುಲ್ ಗಲೀಜು ಮಾಡಿಬಿಡ್ತವೆ, ಅದನ್ನೆಲ್ಲ ಆರಕ್ಕೆ ಆಗಲ್ಲ, ಸ್ವಲ್ಪ ಸ್ಮೆಲ್ಲೆಲ್ಲ ಬರುತ್ತೆ ಅಂದ್ಬಿಟ್ಟು ನೈಟ್ ಅಂದರೆ ನಾವು ಮನೆಗೋ ಟೈಮಲ್ಲಿ ಹೋಗಿ ಒಂದು 10 ಗಂಟೆಗೆ ಕೂಡಾಕ್ತೀವಿ ಮನೆಯಲ್ಲಿ. ಬೆಳಗ್ಗೆ 6 ಗಂಟೆಗೆ ಕಟ್ಬಿಡ್ತೀವಿ ಹೊರಗಡೆ. ಆದರೂ ಕೂಡ ಒಳಗಡೆ ಸ್ವಲ್ಪ ಗಲೀಜೆಲ್ಲ ಆಗಿರುತ್ತೆ, ಆದರೂ ಏನು ಮಾಡೋಕ್ಕಾಗಲ್ಲ, ಮತ್ತೆ ನೈಟೇ ಎಲ್ಲ ಇಲ್ಲೇ ಬಿಡೋಕ್ಕಾಗಲ್ವಲ್ಲ. ಹಾಗಾಗಿ ಒಂದು 10 ಗಂಟೆ ತನಕ ಇರಲಿ ಅಂದ್ಬಿಟ್ಟು ಈ ಥರ ಇದಾಕಿದ್ದೀವಿ ನೋಡಿ. ಈ ಥರ ಅಂದರೆ ಕಬ್ಬಿಣದ್ದಿದೆ ಕೆಳಗಡೆ ಎಲ್ಲ, ಮೇಲ್ಗಡೆ ಮಾತ್ರ ಈ ಥರ ಹಂದಿ ಹಿಡಿಯೋದು ಅಂತ ಹೇಳ್ತಾರೆ ಕೆಲವು ಕಡೆ. ಅಂದರೆ ಕೆಲವೊಂದು ಇದನ್ನ ಹಿಡಿಯೋಕ್ಕೆ ಅಂತ ತಂದಿರ್ತಾರೆ, ಅದನ್ನ ಹಾಕಿದ್ದೀವಿ. ಅದು ಗಟ್ಟಿಯಾಗಿದೆ, ಹೊರಗಡೆ ಏನು ಬರಲ್ಲ. ಅದರಲ್ಲಿ ಹಸು ಬೇರೆ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದ. ಅವನಿಗೆ ಕುರಿ ಮರಿಗಳು ಈ ಪ್ರಾಣಿಗಳಂದರೆ ತುಂಬ ಇಷ್ಟಪಡ್ತಾನೆ, ಆದರೆ ಕೆಲವೊಂದು ಸತಿ ಅಂತೂ ತುಂಬಾ ಭಯ ಪಡ್ತಾನೆ. ಹಾಗೆ ಮಾವ ಎಲ್ಲ ಕೂಡ ಹಾಕಿದ್ರು. ನಾನಿವಾಗ ಅಡುಗೆ ಮಾಡೋಣ ಅಂತ ಬಂದೆ. ಬೆಳಗ್ಗೆ ಸಾಂಬಾರಿತ್ತು ಅಂತ ಸುಮ್ಮನಾದೆ. ಇವಾಗ ಕರೆಂಟ್ ಬರೋದು ಹೋಗೋದು ಮಾಡ್ತಿತ್ತು, ಅದರಲ್ಲಿ ಕರೆಂಟ್ ಹೋಗ್ಬಿಟ್ಟಿತ್ತು. ಸೋಲಾರೇ ಹಾಕ್ಕೊಂಡು ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡ್ಕೊತಿದ್ದೆ. ಅಂದರೆ ಕರೆಂಟ್ ಬಂದ ತಕ್ಷಣ ಎಲ್ಲ ಖಾರ ಎಲ್ಲ ರುಬ್ಕೋಬೋದು ಅಲ್ಲ ಅಂದ್ಬಿಟ್ಟು ಇವಾಗ ಫಸ್ಟು ತರಕಾರಿನೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಅಂದರೆ ಇವತ್ತು ನಮ್ಮ ಮನೆಯವರು ತರಕಾರಿಗಳನ್ನೆಲ್ಲ ತಂದಿದ್ರಲ್ಲ, ಹಾಗಾಗಿ ಇವಾಗ ಸಾಂಬಾರು ಮಾಡೋಣ ಅಂದ್ಬಿಟ್ಟು. ಅಂದರೆ ಅಲ್ಲಿ ಬೇರೆ ಕರೆಂಟ್ ಯಾವಾಗ ಬರುತ್ತೋ ಏನೋ ಅದು ಒಂದು ಭಯ ಇತ್ತು. ಕರೆಂಟ್ ಬರಲಿಲ್ಲ ಅಂದರೆ ಮತ್ತೆ ಇವಾಗ ಖಾರಕ್ಕೆಲ್ಲ ಅಂದರೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಇವಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕರೆಂಟ್ ಬರಲಿಲ್ಲ ಅಂದರೆ ಏನು ಮಾಡೋದು ಅಂತ ಅದೊಂದು ಭಯ ಆಗ್ತಾಯಿತ್ತು. ಆದರೂ ಬರುತ್ತೆ ಅಂತ ಒಂದು ಸ್ವಲ್ಪನಾದರೂ ಕಾನ್ಫಿಡೆನ್ಸ್ ಇತ್ತು. ಹಾಗಾಗಿ ಇವಾಗ ಅದನ್ನೆಲ್ಲ ತರಕಾರಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸಾಯಂಕಾಲದೊತ್ತು ಸಾಂಬಾರು ಮಾಡಿಬಿಟ್ರೆ ಬೆಳಗ್ಗೆ ತಿಂಡಿ ಮಾಡ್ಬೋದಲ್ಲ ಅಂತ ಯೋಚನೆ ಮಾಡಿ ಇವಾಗಲೇ ಸಾಂಬಾರು ಮಾಡ್ತಾಯಿದ್ದೀನಿ. ಕರೆಂಟು ಬರೋದು ಹೋಗೋದು, ಅದೇನೋ ಲೈನ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಹಾಗಾಗಿ ಬರೋದು ಹೋಗೋದು ಮಾಡ್ತಾಯಿತ್ತು. ಕನ್ಫರ್ಮ್ ಆಗಿ ಬರುತ್ತೆ ಅಂತ ಒಂದು ಸತಿ ತಲೆಗೆ ಬರೋದು, ಒಂದೊಂದು ಸತಿ ಈ ಥರ ಭಯ ಆಗ್ಬಿಡೋದು, ಬರುತ್ತೋ ಇಲ್ವೋ ಮತ್ತು ಏನು ಮಾಡೋದು, ಇವಾಗೆಲ್ಲ ಕಟ್ ಮಾಡ್ಕೊಂಡು ಮತ್ತೆ ಇನ್ನೊಂದು ಸಾಂಬಾರಿಗೆ ಅಂದರೆ ಕಟ್ ಮಾಡಬೇಕು ಅಂದರೆ ತರಕಾರಿಗಳನ್ನ ಬೇಜಾರಾಗ್ಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪ ಭಯನೂ ಅನ್ನಿಸ್ತಾ ಇತ್ತು. ನಮ್ಮನೆಯವ್ರು ಬೇರೆ ಇವತ್ತು ಕರೆಂಟ್ ಬರೋ ಡೌಟು, ಕುಷ್ಕ ರೈಸು ಆ ಥರ ಏನಾರು ಮಾಡಿಬಿಡು ಅಂತ ಹೇಳ್ತಾಯಿದ್ರು. ನನಗೆ ಇವಾಗ ಕುಷ್ಕ ರೈಸ್ ಮಾಡಿಬಿಟ್ರೆ ಬೆಳಗ್ಗೆ ಅಂದರೆ ನಾವು ಏನಾರು ತಿಂಡಿ ಮಾಡಿಬಿಟ್ಟು ಸೋನಿಗೆ ಲಂಚ್ ಬಾಕ್ಸ್ಗೆ ನೆಕ್ಸ್ಟು ನಾವು ಸಾಂಬಾರಿಂದನೇ ಏನಾರು ಮಾಡ್ಕೋಬೋದು ಅನ್ನ ಮುದ್ದೆನ ಅಂತ ನನ್ನ ತಲೆಯಲ್ಲಿ ಆ ಥರ ಪ್ಲ್ಯಾನ್ ಬರ್ತಾಯಿತ್ತು. ಹಾಗಾಗಿ ಸುಮ್ಮನೆ ಯೋಚನೆ ಮಾಡ್ಕೊಂಡು ನೋಡೋಣ ಕರೆಂಟ್ ಬರುತ್ತೆ ಅಂತಲೇ ನಾನು ಇವಾಗ ತರಕಾರಿನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಅಷ್ಟರಲ್ಲಿ ಕರೆಂಟು ಕೂಡ ಬಂತು, ಹೆಂಗೋ ಖುಷಿ ಆಯಿತು. ಬೇಗ ಬೇಗ ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಅವ್ರು ಇಷ್ಟು ಹೇಳಿದ್ರು ಕೂಡ ನಾನು ಯಾಕೆ ಇವಾಗಲೇ ಸಾಂಬಾರು ಮಾಡಬೇಕು ಅಂತ ಅಂದ್ಕೊತಿದ್ದೀನಿ ಅಂದರೆ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಬಟ್ಟೆನೆಲ್ಲ ತೊಳಿಬಿಡ್ಬೋದು, ಅಂದರೆ ಕೆಲಸ ಎಲ್ಲ ಮುಗಿದ ಮೇಲೆ ತಕ್ಷಣ ಸೋನಿಗೆ ಏನಾರ ಅಂದರೆ ಈ ಪುರಿ ಒಗ್ಗರಣೆ ಆ ಥರ ಮಾಡಿ ಕೊಟ್ಬಿಡ್ಬೋದು ಅಂತ ನಾನು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಅಂದರೆ ಒಂದೇ ಥರದ ತರಕಾರಿ ಇದು. ನಮ್ಮ ಕಡೆ ಅದು ಏನು ಹೇಳ್ತಾರೆ ಅಂದರೆ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದೆ. ಹಾಗೆ ನೋಡಿ ಅದು ತಗೊಂಡು ತರಕಾರಿ ಎಲ್ಲ ತಗೊಂಡು ಫಸ್ಟು ಬೇಳೆನೆಲ್ಲ ಬೇಯಿಸ್ಕೊಂಡು ಇವಾಗ ಇಷ್ಟು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಹಾಗೆ ಅದನ್ನೆಲ್ಲ ಹಾಕ್ಕೊಂಡು ಇವಾಗ ರುಬ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಕಡೆ ಅಮ್ಮ ಸೋನಿ ಆಮ್ಲೆಟ್ ಮಾಡಿಕೊಡು ಅಂತ ಕೇಳ್ತಾಯಿದ್ಲು. ಹಾಗಾಗಿ ಆಮ್ಲೆಟ್ ಮಾಡಿಕೊಡೋಣ ಅಂದ್ಬಿಟ್ಟು ಇವಾಗ ಮೂರೇ ಮೊಟ್ಟೆ ಇದ್ದಿದ್ದು, ಮನೆಯವ್ರಿಗೆಲ್ಲ ಆಮ್ಲೆಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಹಾಗಾಗಿ ಮೂರೇ ಮೊಟ್ಟೆ ಇತ್ತಲ್ಲ, ಹಾಗಾಗಿ ಅದ್ರ ಜೊತೆಗೆ 2 ಸ್ಪೂನ್ರಿಂದ 3 ಸ್ಪೂನಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಈ ಥರ ಗೋಧಿ ಹಿಟ್ಟನ್ನ ಹಾಕ್ಕೊಳ್ಳೋದ್ರಿಂದ ಮನೆಯಲ್ಲಿ ಸ್ವಲ್ಪ ಎಷ್ಟೇ ಜನ ಇದ್ದರೂ ಕೂಡ ಗೋಧಿ ಹಿಟ್ಟಿನಲ್ಲಿ ನಾವು ಮ್ಯಾನೇಜ್ ಮಾಡ್ಕೋಬೋದು. ನಮ್ಮ ಮನೇಲಿ 6 ಜನ ಇದ್ದಾರೆ, ಇರೋದು 3 ಮೊಟ್ಟೆ. ಹಾಗಾಗಿ ಎಲ್ಲರಿಗೂ ಕೂಡ ಒಂದೊಂದು ಆಮ್ಲೆಟ್ ಬರಬೇಕು ಅಂದರೆ ನಾವು ಗೋಧಿ ಹಿಟ್ಟನ್ನ ಹಾಕ್ಕೊಂಡ್ರೆ ಮನೇಲಿ ಎಷ್ಟೇ ಜನ ಇದ್ದರೂ ಕೂಡ ಮ್ಯಾನೇಜ್ ಮಾಡ್ಕೋಬೋದು. ಅಂದರೆ ಈ ಟ್ರಿಕ್ಸ್ನ ನಮ್ಮಮ್ಮ ಮಾಡ್ತಾಯಿದ್ರು ಮುಂಚೆ ಎಲ್ಲ. ಕಮ್ಮಿ ಮೊಟ್ಟೆ ಇದ್ದರೆ ಈ ಥರ ಗೋಧಿ ಹಿಟ್ಟನ್ನೆಲ್ಲ ಹಾಕಿ ಎಲ್ಲರಿಗೂ ಕೂಡ ಒಂದೊಂದು ಅಂದರೆ ಇದು ಬರೋ ಥರ ಮಾಡಿಕೊಟ್ಟಿದ್ರು ಆಮ್ಲೆಟ್ನ. ಹಾಗೆ ಇನ್ನೊಂದು ಕಡೆ ಇವಾಗ ಬೇಳೆ ಕೂಡ ಬೆಂದಿತ್ತು ನೋಡಿ, ತುಂಬ ಚೆನ್ನಾಗಿ ಬೆಂದಿತ್ತು ಬೇಳೆ ಮತ್ತು ತರಕಾರಿ. ಹಾಗೆ ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಅದನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ ತರಕಾರಿ ಮತ್ತು ಬೇಳೆನ. ಅದೇ ಒಂದು ಕುಕ್ಕರ್ಗೆ ಇವಾಗ ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ. ಅಂದರೆ ನಾವು ಡೈರೆಕ್ಟಾಗಿ ಕೂಡ ತರಕಾರಿ ಮತ್ತು ರುಬ್ಕೊಂಡಿರೋ ಖಾರ ಎಲ್ಲ ಹಾಕಿ ಒಂದು ಸತಿನಾದರೂ ಮಾಡ್ಕೋಬೋದು. ಇಲ್ಲ ನಾವು ಸಪ್ರೇಟ್ ಈ ಥರ ಬೇಳೆ ಎಲ್ಲ ಬೇಯಿಸ್ಕೊಂಡು ನೆಕ್ಸ್ಟ್ ಮಾಡ್ಕೊತೀವಿ ಅಂದ್ರೆ ಕೂಡ ಮಾಡ್ಕೋಬೋದು. ಆದರೆ ಈ ಟ್ರಿಕ್ಸು ಕೂಡ ಅಂದರೆ ಈ ಥರ ಮಾಡಿದ್ರು ಕೂಡ ಸಾಂಬಾರಂತೂ ತುಂಬಾ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಒಂದೇನೋ ಏನಾರ ಸ್ಪೆಷಲ್ಲಾಗಿ ತುಂಬ ಚೆನ್ನಾಗಿ ಸಾಂಬಾರು ಇರಬೇಕು ಅಂದರೆ ಈ ಟ್ರಿಕ್ಸ್ನ ಫಾಲೋ ಮಾಡ್ತೀನಿ. ಅಮ್ಮ ಕೂಡ ಇದೇ ಥರ ಬೇಳೆ ಸಾಂಬಾರನ್ನ ಮಾಡೋದು, ತರಕಾರಿ ಸಾಂಬಾರನ್ನ. ಹಾಗಾಗಿ ಇವತ್ತು ನೋಡೋಣ ಟ್ರೈ ಮಾಡಿದೆ. ಆಲ್ಮೋಸ್ಟ್ ನಾನು ಒಂದೇ ಸತಿ ಖಾರ ರುಬ್ಕೊಂಡು ತರಕಾರಿನ ಹಾಕ್ಕೊಂಡು ಒಂದೇ ಸತಿ ಮಾಡ್ತೀನಿ. ಕೆಲವೊಂದು ಸತಿ ಮಾತ್ರ ಈ ಥರ ಫಾಲೋ ಮಾಡ್ತೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಅದಕ್ಕಿಂತ ಇದುವೇ ನನಗೆ ಬೆಟರ್ ಅನ್ನಿಸ್ತು ಟೇಸ್ಟಲ್ಲೂ ಕೂಡ. ಅಂದರೆ ಅದನ್ನೆಲ್ಲ ಎರಡೆರಡು ಸತಿ ಬೇಳೆ ಬೇಯಿಸ್ಕೊಂಡು ಖಾರ ಎಲ್ಲ ಮತ್ತೆ ಮತ್ತೆ ಸಪ್ರೇಟಾಗಿ ಎರಡೆರಡು ಸತಿ ಮಾಡಬೇಕಲ್ಲ ಅಂದ್ಬಿಟ್ಟು ನಾನು ಒಂದೇ ಸತಿ ಖಾರ ಎಲ್ಲ ರುಬ್ಕೊಂಡು ತರಕಾರಿನೆಲ್ಲ ಹಾಕ್ಕೊತೀನಿ. ಲಾಸ್ಟಿಗೆ ಸ್ವಲ್ಪ ಒಗ್ಗರಣೆ ಎಲ್ಲ ಆದಮೇಲೆ ಅಂದರೆ ಬೇಳೆ ಎಲ್ಲ ಹಾಕ್ಕೊಂಡಿದ್ದ ನಂತರ ಅಂದರೆ ಸ್ವಲ್ಪ ಫಸ್ಟು ಇವಾಗ ಖಾರ ಎಲ್ಲ ಕುದಿಯೋಕೆ ಇಟ್ಟಿದ್ದೀನಿ ನೋಡಿ. ಇವಾಗ ಖಾರ ಕುದೀತಾ ಇದೆ. ಇವಾಗ ಬೇಯಿಸ್ಕೊಂಡಿರುವಂಥ ಬೇಳೆ ಮತ್ತು ತರಕಾರಿನ ಹಾಕ್ಕೊಂಡಿದ್ದೀನಿ ನೋಡಿ.
ಇವನ್ನ ಜಾಸ್ತಿ ಒಂದು ಬೇಯಿಸೋಂಗಿಲ್ಲ, ಆದರೂ ಕೂಡ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗಲ್ಲ, ಒಂದು ಕುದಿ ಬರಲಿ ಅಂತ ಬೇಯಿಸ್ತೀವಿ. ಹಾಗಾಗಿ ಎರಡೆರಡು ಸತಿ ಬೇಯಿಸೋದೇನು ಅಂದ್ಬಿಟ್ಟು ನಾನು ಒಂದೇ ಸತಿ ಕುಕ್ಕರಲ್ಲಿ ಇಟ್ಬಿಟ್ರೆ ಸಾಂಬಾರು ಒಂದೇ ಸತಿ ರೆಡಿ ಆಗಿಬಿಡುತ್ತೆ ಅಂದ್ಕೊತೀನಿ. ನೋಡಿ, ಇಷ್ಟು ಥರ ಆಗಿದೆ ಸಾಂಬಾರು. ಬೆಳಗ್ಗೆಗೂ ಆಗುವಂತೆ ಅಂತ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ ಕುಕ್ಕರ್ ತುಂಬ. ಹಾಗೆ ಮುದ್ದೆ ಕೂಡ ಆಯಿತು. ಮುದ್ದೆ ಕೂಡ ಇವಾಗೆಲ್ಲ ಮಾಡಿ ಊಟಕ್ಕೆ ಹಾಕಬೇಕು. ನಾವು 4 ಜನ ಇರೋದ್ರಿಂದ 4 ಮುದ್ದೆ ನಾನು ತಪ್ಪದೆ ಮಾಡ್ತೀನಿ. ಹಾಗೆ ಮುದ್ದೆ ಮಾಡ್ಕೊಂಡಾದ್ಮೇಲೆ ಹಾಗೆ ಆಮ್ಲೆಟ್ ಕೂಡ ಹಾಕ್ತಾಯಿದ್ದೀನಿ ನೋಡಿ. ನಾನು ಅಂದರೆ ಈಸಿಯಾಗಿ ಮನೆಯಲ್ಲಿ ತುಂಬ ಜನ ಇದ್ದು ಆ ಮೊಟ್ಟೆ ಕಮ್ಮಿ ಇದೆ ಅಂದರೆ ಈ ಟ್ರಿಕ್ಸ್ನ ಫಾಲೋ ಮಾಡಿ ಎಷ್ಟೇ ಜನ ಇದ್ದರೂ ಕೂಡ ಮ್ಯಾನೇಜ್ ಮಾಡ್ಕೋಬೋದು ನಾವು. ಅಂದರೆ ಹಾಗಾಗಿ ಇವಾಗ ಅಂದರೆ ನಮ್ಮ ಅಂಗಡಿಯಲ್ಲೂ ಕೂಡ ಇರಲಿಲ್ಲ ಮೊಟ್ಟೆ, ಹಾಗಾಗಿ ಎಲ್ಲರಿಗೂ ಕೂಡ ಮುದ್ದೆ ಜೊತೆ ಒಂದೊಂದು ಆಮ್ಲೆಟ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಇವಾಗ ಸ್ವಲ್ಪ ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಫಸ್ಟು ಅಮ್ಮನೂ ಕೂಡ ಹಾಗೆ ಮಾಡ್ತಾಯಿದ್ರು. ಅಂದರೆ 2 ಮೊಟ್ಟೆ ಇದ್ದರೆ ಸುಮ್ಮನೆ ಈ ಥರ ಎಲ್ಲ ಗೋಧಿ ಹಿಟ್ಟೆಲ್ಲ ಹಾಕಿ ಮ್ಯಾನೇಜ್ ಮಾಡಿ ಎಲ್ಲರಿಗೂ ಒಂದೊಂದು ಆಮ್ಲೆಟ್ ಥರ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಒಂದು ಸತಿ ಟ್ರೈ ಮಾಡಿ ನೋಡಿ. ಮೊಟ್ಟೆ ಕಮ್ಮಿ ಇದ್ದು ಮನೇಲಿ ಜಾಸ್ತಿ ಜನ ಇದ್ದರೆ ಬೇಗನೆ ಮ್ಯಾನೇಜ್ ಮಾಡ್ಕೋಬೋದು, ಯಾರಿಗೂ ಕೂಡ ಡೌಟೇ ಬರೋಲ್ಲ ಇದರಲ್ಲಿ ಗೋಧಿ ಹಿಟ್ಟು ಹಾಕಿದ್ದಾರೆ ಅಂತ. ಹಾಗೆ ನೋಡಿ, ಎಲ್ಲರಿಗೂ ಕೂಡ ಒಂದೊಂದು ಮೊಟ್ಟೆ ಬಂದು ಅಂದರೆ ಆಮ್ಲೆಟ್ ಬಂತು, ಮೊಟ್ಟೆಯಿಂದನೇ ಆಮ್ಲೆಟ್ ಬಂದಿದ್ದು, ಸಾರಿ. ಅಂದರೆ ತುಂಬಾ ದಪ್ಪ ಇರುತ್ತೆ ಆಮ್ಲೆಟು. ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದನ್ನು ಒಂದು ಸತಿ ನೀವು ಮಾಡಿ ಟ್ರೈ ಮಾಡಿದ ಮೇಲೆ ಗೊತ್ತಾಗುತ್ತೆ ನೋಡಿ. ಇವಾಗ ಹಾಗೆ ಇವಾಗ ಅಡುಗೆ ಕೂಡ ಆಯಿತು. ಅದರಲ್ಲಿ ಬೇರೆ ಮಕ್ಕಳು ಬಂದು ಆಮ್ಲೆಟ್ ಒಂದೊಂದೇ ತೊಗೊಂಡೋಗ್ತಾಯಿದ್ರು, ನನಗೆ ಚಿಕ್ಕದು ಹಾಕ್ಕೊಡು, ದೊಡ್ಡದು ಹಾಕ್ಕೊಡು ಅಂತ. ಒಂದು ನಿಮಿಷ ಇಡು, ಎಲ್ಲರಿಗೂ ಕೂಡ ಒಂದೇ ಸತಿ ಹಾಕ್ಬಿಡ್ತೀನಿ ಅಂತ ಹೇಳಿದೆ. ನೋಡಿ, 3 ಮೊಟ್ಟೆಯಲ್ಲಿ ಎಷ್ಟೊಂದು ಆಮ್ಲೆಟ್ ಬಂದಿದೆ. 6 ಆಮ್ಲೆಟು ಬಂದಿದೆ. ಅಂದರೆ 6 ಆಮ್ಲೆಟ್ ಬಂದಿತ್ತು. ಅದರಲ್ಲಿ ಒಂದು ಫಸ್ಟೇ ಮಕ್ಕಳೇ ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ಇವಾಗ 5 ಆಮ್ಲೆಟ್ ಇದೆ. ನೋಡ್ಬೋದು ಎಷ್ಟು ದಪ್ಪ ಬಂದಿದೆ ಆಮ್ಲೆಟ್ ಅಂತ. ಯಾರಿಗೂ ಕೂಡ ಡೌಟೇ ಬರಲ್ಲ, ತುಂಬ ಮೊಟ್ಟೆ ಹಾಕಿದ್ದಾರೆ, ಆಮ್ಲೆಟ್ ಮಾಡಿದ್ದಾರೆ ಅನ್ಕೊತಾರೆ. ಆದರೆ ನಾವು ಗೋಧಿ ಹಿಟ್ಟು ಹಾಕಿರೋದು ಯಾರಿಗೂ ಕಾಣಿಸಲ್ಲ ಅನಿಸುತ್ತೆ. ಹಾಗೆ ಇವಾಗ ಆಮ್ಲೆಟ್ ಎಲ್ಲ ಆಯ್ತಲ್ಲ, ಇವಾಗ ಎಲ್ಲರಿಗೂ ಕೂಡ ಊಟಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ಫಸ್ಟು ನಮ್ಮ ಅತ್ತೆ ಮಾವ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಾಕ್ಬಿಡ್ತೀನಿ. ಮಕ್ಕಳಿಗೆ ನಾನು ಅನ್ನ, ಅಂದರೆ ಮಕ್ಕಳು ಊಟ ಮಾಡಬೇಕಾದ್ರೆ ನಮ್ಮ ಮನೆಯವರು ಇಲ್ಲ ಅಂದರೆ ಯಾವುದ್ರಲ್ಲಾದರೂ ಕುತ್ಕೊಂಡು ತಿಂದ್ಬಿಡ್ತಾನೆ ಲಸು ಅಂತೂ. ಸೋನಿ ಮಾತ್ರ ನನಗೆ ಸಪ್ರೇಟಾಗಿ ಹಾಕ್ಕೊಡ್ಬೇಕು ಅಂತ ಹೇಳ್ತಾರೆ. ಇವಾಗ ಇವಾಗ ಸೋನಿ ಸಪ್ರೇಟಾಗಿ ಕುತ್ಕೊಂಡು ತಿನ್ನೋದ್ರಿಂದ ಲಸು ಕೂಡ ನನಗೂ ಕೂಡ ಸಪ್ರೇಟಾಗಿ ಹಾಕ್ಕೊಡು ಅಂತ ಅಂತ ಕೇಳ್ತಾ ಇರ್ತಾನೆ. ಹಾಗಾಗಿ ಇವಾಗ ಸಾಂಬಾರನ್ನ ಮುದ್ದೆ ಎಲ್ಲ ಹಾಕಿ, ಹಾಗೆ ಸ್ವಲ್ಪ ಉಪ್ಪಿನಕಾಯಿ ಇತ್ತು ಅದನ್ನೆಲ್ಲ ಹಾಕಿದೆ. ಹಾಗೆ ಸಾಂಬಾರು ಜೊತೆ ಸ್ವಲ್ಪ ತುಪ್ಪನೂ ಹಾಕು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಇವಾಗ ತುಪ್ಪ ಕೂಡ ಎಲ್ಲರಿಗೂ ಹಾಕ್ಕೊಟ್ಟು ಇವಾಗ ಎಲ್ಲರಿಗೂ ಕೂಡ ಕುತ್ಕೊಂಡು ಸಮಾಧಾನವಾಗಿ ಊಟನೆಲ್ಲ ತಿಂತಾ ಇದ್ದಾರೆ. ಲಸು ಮಾತ್ರ ಯಾವುದ್ರಲ್ಲೂ ಕೂಡ ತಿಂತಾ ಇರಲಿಲ್ಲ. ಫಸ್ಟ್ ಅವನು ಪ್ಲೇಟಲ್ಲಿ ಹಾಕಿಸ್ಕೊಂಡಿದ್ದ, ಮತ್ತೆ ಬೇಡ ಅಂತ ತಳ್ಬಿಟ್ಟು ಟಿವಿ ನೋಡ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದ. ಹಾಗೆ ಇದು 2 ಡೇಸ್ ಲಾಗ್ ಅಂತ ಹೇಳಿದೆ, ಅದು ಕಂಟಿನ್ಯೂ ಲಾಗ್ ಆಗಿರುತ್ತೆ. ಹಾಗೆ ಬೆಳಗ್ಗೆ ಸ್ವಲ್ಪ ನಾನು ಬಟ್ಟೆ ಎಲ್ಲ ನೆನಾಕಿದ್ದೆ, ತೊಳಿತಾ ಇದ್ದೆ. ಅಷ್ಟರಲ್ಲಿ ಮಾವ ನೆನ್ನೆನೇ ತೆಂಗಿನಕಾಯಿನೆಲ್ಲ ಕಿತ್ತು ಒಂದೇ ಕಡೆ ಇದಾಕಿದ್ರಂತೆ. ನೆನ್ನೆ ಯಾವುದೇ ಗಾಡಿ ಹೋಗಲಿಲ್ಲ, ಅಂದರೆ ಒಬ್ರನ್ನ ಕಾಯ್ಕೊಂಡು ಸುಮ್ಮನೆ ಅವ್ರು ಬರಲಿಲ್ಲ ಅಂತ ಸುಮ್ಮನೆ ಆದ್ವು. ನೈಟೆಲ್ಲ ತೋಟದಲ್ಲೇ ಇತ್ತು ತೆಂಗಿನಕಾಯಿ, ಏನೂ ಮುಚ್ಚಿರಲಿಲ್ಲ. ಹಾಗಾಗಿ ಬೆಳಗ್ಗೆನೇ ಒಂದು 6 ಗಂಟೆಗೆ ಹೋಗಿ ತೆಂಗಿನಕಾಯಿಲೆಲ್ಲ ಇವಾಗ ಹಾಕ್ಕೊಂಡು ಬಂದಿದ್ದಾರೆ. ಇವಾಗ ನೋಡಿ ಇಷ್ಟು ಬಟ್ಟೆ ತೊಳೆದಿದ್ದೀನಿ, ಇನ್ನೂ ಸ್ವಲ್ಪ ಇದೆ ಬಟ್ಟೆ ತೊಳೆಯೋದು. ಅಷ್ಟರಲ್ಲಿ ತೆಂಗಿನಕಾಯಿ ಎಲ್ಲ ಒಳಗಡೆ ಹಾಕೋಣ ಅಂದ್ಬಿಟ್ಟು ಫಸ್ಟು ಬಟ್ಟೆ ಆಮೇಲೆ ಅದು ತೊಳ್ಕೊಬೋದು. ಅಂದರೆ ಇವಾಗ ನೀರು ಬಿಟ್ಟರೆ ಆಮೇಲೆ ಸ್ವಲ್ಪ ಓಡಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಮಗೇನೆ ಇವಾಗ ತೆಂಗಿನಕಾಯಿನೆಲ್ಲ ತಂದು ತಂದು ಒಳಗಡೆ ಹಾಕ್ತಾಯಿದ್ದೀನಿ. ಇನ್ನು ಸೋನಿ ಕೂಡ ಎದ್ದಿಲ್ಲ, ಲಸು ಕೂಡ ಎದ್ದಿಲ್ಲ, ಯಾರೂ ಎದ್ದಿಲ್ಲ ಅವರು. ಇಲ್ಲ ಸೋನಿ ಎದ್ದಿದ್ದಿದ್ರೆ ಈ ಥರ ತುಂಬ ಕೊಟ್ಟಿದ್ದಿದ್ರೆ ನಾನು ಫಾಸ್ಟಾಗಿ ಹೋಗಿ ಹಾಕಿ ಬರ್ತಾಯಿದ್ದೆ. ಇನ್ನು ಮನೆಯವರು ಕೂಡ ಅಂದರೆ ಮೇಕೆ ಮರಿನೆಲ್ಲ ಶೆಡ್ ಒಳಗಡೆ ಅವರೆಲ್ಲ ತೆಗೆದು ಮರಿಗಳೆಲ್ಲ ಹಾಲು ಕುಡಿಸಿ ಅವ್ರು ಬಿಡ್ತಾ ಇದ್ದಾರೆ. ಮಾವ ಒಳಗಡೆ ಎಲ್ಲ ಗೊಬ್ಬರ ಎಲ್ಲ ಗುಡಿಸ್ತಾ ಇದ್ದಾರೆ, ಅತ್ತೆ ಅಂಗಡಿ ಹತ್ರ ಇದ್ದಾರೆ. ಎಲ್ಲರೂ ಕೂಡ ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿಬಿಟ್ಟಿದ್ದಾರೆ. ಹಾಗಾಗಿ ಇವಾಗ ನಾನೇ ಎತ್ತು ಒಳಗಡೆ ಹಾಕೋಣ ಅಂದರೆ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ. ಅಂದರೆ ನೀರು ಹಿಡಿಯೋಕ್ಕೆ ಬರೋರೆಲ್ಲ ನಮಗೆ ಗೊತ್ತಿಲ್ಲದೆ ಒಂದೊಂದು ಎತ್ಕೊಂಡ್ಬಿಟ್ರು. ಇವಾಗಂತೂ ತೆಂಗಿನಕಾಯಿ ರೇಟ್ ಅಂತೂ ಜಾಸ್ತಿನೇ, ಹಾಗಾಗಿ ಬೇಗ ಬೇಗ ಎತ್ತಿ ಒಳಗಡೆ ಹಾಕೋಣ ಅಂದ್ಬಿಟ್ಟು. ಅಂದರೆ ನನಗೂ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ, ತೆಂಗಿನಕಾಯಿ ಅಲ್ಲೇ ಬಿಟ್ಟು ಮತ್ತೆ ಬಟ್ಟೆ ಒಗೆಯೋದೆ ಅಂದರೆ ಮನ್ಸು ತಡೆಯಲ್ಲ. ಹಾಗಾಗಿ ಫಸ್ಟು ಆ ಕೆಲಸನ ಮಾಡಿಬಿಟ್ಟು ನೆಕ್ಸ್ಟು ಬಟ್ಟೆ ತೊಳೆಯೋಣ ಅಂದ್ಬಿಟ್ಟು ಇವಾಗೆಲ್ಲ ತಂದು ತಂದು ಒಳಗಡೆ ಹಾಕ್ತಾಯಿದ್ದೀನಿ. ಅಂದರೆ ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದು ಹಾಕ್ತೀನಿ ಇರು ಅಂದರು. ಇವಾಗ ನೀನು ಬರೋ ಅಷ್ಟರಲ್ಲಿ ನಾನೇ ಹಾಕ್ಬಿಡ್ತೀನಿ ಅಂದ್ಬಿಟ್ಟು ಇವಾಗ ಎಲ್ಲ ತಂದು ಹಾಕ್ತಾಯಿದ್ದೀನಿ. ಸ್ವಲ್ಪ ಸೈಜ್ ಅಂತೂ ತೆಂಗಿನಕಾಯಿ ಸ್ವಲ್ಪ ದೊಡ್ಡ ದೊಡ್ಡದೇ ಇದೆ ತೆಂಗಿನಕಾಯಿ. ಅಂದರೆ ಇವಾಗ ರೇಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ತೆಂಗಿನಕಾಯಿನ ಬಳಸಿ ನೋಡಿ ಬಳಸ್ತಾ ಇರ್ತೀನಿ. ಮುಂಚೆ ಎಲ್ಲ ಅದು ಒಂದು ದಿವ್ಸಕ್ಕೆ ಒಂದು ತೆಂಗಿನಕಾಯಿ ಎಲ್ಲ ತುರಿದಾಕ್ಬಿಡ್ತಿದ್ದೆ. ಇವಾಗ ಎರಡು ಸತಿ ಅಡುಗೆ ಮಾಡ್ಬೋದು ಅಷ್ಟು ಸ್ವಲ್ಪ ಉಳಿಸ್ಕೊತಾ ಇದ್ದೀನಿ. ನೋಡಿ ಎಲ್ಲ ತಂದು ಒಳಗಡೆ ಹಾಕಿದ್ದೀನಿ. ಈ ಸತಿ ಸ್ವಲ್ಪ ತೆಂಗಿನಕಾಯಿ ಬಿದ್ದಿರೋದೇ ಕಮ್ಮಿ. ಅಂದರೆ ಹೋದ ಸತಿ ಕಂಪೇರ್ ಮಾಡಿದರೆ ಈ ಸತಿ ಬೆಟರ್ ಅನ್ನಿಸುತ್ತೆ. ಹೋದ ಸತಿ 100 ಕಾಯಿ ಕೂಡ ಇಲ್ಲ, ಯಾವುದೇ ಒಂದು ಗಿಡದಲ್ಲಿ ನೋಡಿದ್ರು ಕೂಡ ಒಂದು ಎಲ್ಲಿರೂ ಒಂದು ಕಾಯಿ ಕೂಡ ಇರಲಿಲ್ಲ, ಅಷ್ಟು ಇದಾಗ್ಬಿಟ್ಟಿತ್ತು. ನೋಡಿ ಇಷ್ಟು ತೆಂಗಿನಕಾಯಿ ಬಿದ್ದಿದೆ. ಹುರುಳಿಕಾಯಿ ನೆನ್ನೆನೆ ಮೊಳಕೆ ತೆಗ್ದಿದ್ದೆ. ಅಂದರೆ ಒಂದು ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಅದನ್ನು ಸ್ವಲ್ಪ ನೀಟಾಗಿ ಅಂದರೆ ಕಲ್ಲುಗಳೆಲ್ಲ ಇರುತ್ತಲ್ಲ ಅದನ್ನು ಸ್ವಲ್ಪ ಸೋದಿಸ್ಬಿಟ್ಟು ಬೆಳಗ್ಗೆ ಒಂದು ಡೇ ಒಂದು ನೈಟ್ ಬಿಟ್ಟರೆ ಈ ಥರ ಹುರುಳಿಕಾಯಿ ಚೆನ್ನಾಗಿ ಮೊಳಕೆ ಹೊಡೆದಿರುತ್ತೆ. ಹಾಗೆ ಸ್ವಲ್ಪ ಹಲಸಿನ ಹಣ್ಣಿತ್ತು, ಅದನ್ನು ಕಟ್ ಮಾಡಮ್ಮ ಅಂತ ಸುಮ್ಮನೆ ಕುತ್ಕೊಂಡಿದ್ದೆ. ಕಟ್ ಮಾಡು ಕಟ್ ಮಾಡು ಅಂತ ಲಸು ಸೋನಿ ಇಬ್ಬರು ಕೂಡ ಫೋರ್ಸ್ ಮಾಡ್ತಾಯಿದ್ರು. ಹಾಗೆ ನನಗೂ ಕೂಡ ಹಲಸಿನ ಹಣ್ಣು ತಿನ್ನಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಹಣ್ಣಾಗಿತ್ತಲ್ಲ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಕೋಳಿ ಗಾಡಿಯವ್ರು ಬರ್ತಾ ಇದ್ದಾರೆ ಅಂತ ಫೋನ್ ಮಾಡಿದ್ರು. ಇವಾಗಲೂ ಕೂಡ ನಮ್ಮ ಮನೆಯವರಿಲ್ಲ, ಉಳಿಯಾರ್ಗೆ ಹೋಗ್ಬಿಟ್ಟಿದ್ದಾರೆ. ಈ ನಡುವೆ ಅವರು ಜಾಸ್ತಿ ಮನೆ ಕೆಲಸದ ಬಿಟ್ಟು ಬೇರೆಗಡೆ ಅಂದರೆ ಹೊರಗಡೆ ಕೆಲಸಕ್ಕೆ ಜಾಸ್ತಿ ಇದಾಗ್ತಾ ಇರ್ತಾರೆ, ತಲೆ ಕೆಡಿಸ್ಕೊತಾ ಇದ್ದಾರೆ. ಹಾಗಾಗಿ ನಾನು ಇನ್ನೇನು ಮಾಡೋಕ್ಕಾಗುತ್ತೆ, ಫಸ್ಟೇ ಹೇಳೋಗಿದ್ರು ಒಂದು ಫಾರಮ್ಮು ಮತ್ತು ಅರ್ಧ ಬೈಲರ್ ಇಳಿಸ್ಕೊ ಅಂತ. ಹಾಗಾಗಿ ಇವಾಗ ಕಟ್ ಮಾಡ್ತಾನೆ ಅಂದರೆ ಮಾವ ಅಲ್ಲಿಂದನೇ ಕೂಗ್ತಾಯಿದ್ರು, ಕೋಳಿಯವ್ರು ಬಂದವರಮ್ಮ ಕೋಳಿಯವ್ರು ಬಂದವರೆ ಅಂತ. ಇರು ಮಾವ ಬರಲಿ ಅಂದರೆ ಫಸ್ಟು ಇಲ್ಲೇ ಒಂದು 3 ಅಂಗಡಿ ಇದೆಯಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಬರಲಿ ಅಂತ ಸುಮ್ಮನಾದೆ. ಇನ್ನೇನು ಎರಡು ಹೋಳು ಮಾಡಿ ಇಟ್ಬಿಟ್ಟು ನೆಕ್ಸ್ಟ್ ಬಂದು ಕುಯ್ಯೋಣ ಅಂದ್ಬಿಟ್ಟು ರಸಕ್ಕೆ ಸ್ವಲ್ಪ ತೆಗ್ದು ಕೊಟ್ಬಿಟ್ಟು ಬಂದೆ. ಅಷ್ಟರಲ್ಲಿ ಅವರು ಕೂಡ ಬಂದು ತೂಕ ಎಲ್ಲ ಹಾಕಿ ಸೈಡಲ್ಲಿ ಇಕ್ಕಿದ್ರು. ಹಾಗೆ ನಾನು ಅರ್ಧ ಅಂದರೆ ಒಂದು 3 ಬೈಲರ್ ಕೋಳಿ ಸಾಕು ಅಂದ್ಬಿಟ್ಟು ಅಷ್ಟು ಹಾಕಿಸ್ಕೊಂಡೆ. ಒಂದು ಜಾಲರಿಯಷ್ಟು ಫಾರಮ್ನ ಹಾಕಿಸ್ಕೊಂಡೆ. ಟೋಟಲು 3,500 ಏನೋ ಚಿಲ್ಲರೆ ಏನೋ ಆಗಿತ್ತು. ಇವಾಗೆಲ್ಲ ಅದನ್ನೆಲ್ಲ ಬಿಟ್ಕೊಟ್ಟು ಹಾಗೆ ನಮ್ಮ ಜರಡಿ ಒಳಗಡೆ ಎಲ್ಲ ಬಿಟ್ಕೊತಾ ಇದ್ದೆ. ಹಾಗೆ ಇವಾಗ ಅವರು ಕೂಡ ಹೋದರು. ಅಷ್ಟರಲ್ಲಿ ಬಂದು ಮತ್ತೆ ಕಂಟಿನ್ಯೂ ಮಾಡಿದೆ ಹಲಸಿನ ಹಣ್ಣೆಲ್ಲ ಕಟ್ ಮಾಡೋದು. ಸ್ವಲ್ಪ ಇವತ್ತು ಹಲಸಿನ ಹಣ್ಣು ಹಲ್ವ ಮಾಡೋಣ ಅಂತ ತುಂಬ ದಿವಸದಿಂದ ಅಂದ್ಕೊತಾ ಇದ್ದೆ. ಇವತ್ತು ಗಡಿಗೆ ಅಂದರೆ ಗಳಿಗೆ ಕೂರ್ತು ಅಂದ್ಕೋಬೋದು. ಹಾಗಾಗಿ ಇವಾಗ ಸ್ವಲ್ಪ ನೀಟಾಗೆಲ್ಲ ಹಲಸಿನ ಹಣ್ಣೆಲ್ಲ ಅಂದರೆ ಒಬ್ಬಳೇ ಕಟ್ ಮಾಡಿ ಒಬ್ಬಳೇ ತೆಗಿಬೇಕಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ. ಹಾಗಾಗಿ ಒಬ್ಬಳೇ ಕೂತ್ಕೊಂಡು ನೀಟಾಗೆಲ್ಲ ತೆಗಿತಾ ಇದ್ದೀನಿ. ನೋಡಿ, ಇಷ್ಟು ಹಲಸಿನ ಹಣ್ಣಾಗಿದೆ. ಇನ್ನೂ ಸ್ವಲ್ಪ ಹಣ್ಣಾಗಬೇಕಾಗಿತ್ತು ಅನ್ನಿಸ್ತು. ಹಾಗಾಗಿ ಇದ್ದರೆ ಇರಲಿ ಬಿಡು, ಮಿಕ್ಸಿ ಜಾರಲ್ಲಿ ರುಬ್ಕೊಂಡೆ ಆಯಿತು. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸ್ವೀಟು ತುಂಬಾ ಸ್ವೀಟ್ ಇದೆ ಹಲಸಿನ ಹಣ್ಣು. ಹಾಗಾಗಿ ಇವಾಗ ಹಲಸಿನ ಹಣ್ಣು ಹಲ್ವ ಮಾಡೋಕ್ಕೆ ನೋಡಿ, ಒಂದು ಮಿಕ್ಸಿ ಜಾರ್ಗೆ ಅದ್ರ ಹಲಸಿನ ಹಣ್ಣು ಬೀಜನೆಲ್ಲ ಸಪ್ರೇಟ್ ಮಾಡಿಕೊಂಡು ಈ ಥರ ಪೀಸ್ ಪೀಸ್ ಮಾಡಿಕೊಂಡು ಈ ಥರ ರುಬ್ಕೊಂಡಿದ್ದೀನಿ. ನೋಡಿ, ಹಲಸಿನ ಹಣ್ಣು ಪೇಸ್ಟ್ನ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಹಲ್ವ ಮಾಡೋಕ್ಕೆ ಸ್ವಲ್ಪ ತುಪ್ಪನ ತಗೊತಾ ಇದ್ದೀನಿ. 2ರಿಂದ 3 ಸ್ಪೂನಷ್ಟು ನಾನು ತುಪ್ಪನ ತಗೊಂಡಿದ್ದೀನಿ. ಈ ತುಪ್ಪಕ್ಕೆ ಅಂದರೆ ನಾವು ಹಲಸಿನ ಹಣ್ಣು ಹಲ್ವ ಮಾಡೋಕ್ಕೆ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಸಪ್ರೇಟಾಗಿ ಇಟ್ಕೊಂಡು ಫಸ್ಟು ನಾವಿವಾಗ ದ್ರಾಕ್ಷಿ ಮತ್ತು ಗೋಡಂಬಿನ ತುಪ್ಪದಲ್ಲಿ ಹುರ್ಕೋಬೇಕಾಗುತ್ತೆ. ಅದನ್ನು ಹುರ್ಕೊಂಡು ಅದನ್ನು ಸಪ್ರೇಟ್ ಮಾಡ್ಕೋಬೇಕು. ಅಂದರೆ ನೆಕ್ಸ್ಟು ನಾವು ಡೆಕೋರೇಷನ್ಗೆ ಬಳಸ್ತೀವಷ್ಟೇ, ಅದನ್ನು ಒಳಗಡೆ ಅಂದರೆ ಹಲ್ವ ಒಳಗಡೆ ಏನು ಹಾಕೋಂಗಿಲ್ಲ. ಕೆಲವೊಬ್ಬರು ಹಾಕ್ತಾರೆ, ನಾನೇನು ಹಾಕೋದಿಲ್ಲ. ಅಂದರೆ ಇದು ಹಲಸಿನ ಹಣ್ಣು ಸೀಸನ್ ಬಂದಾಗಲೆಲ್ಲ ಒಂದು ಟೈಮ್ ಆದರೂ ಮಾಡ್ಕೊಂಡು ತಿಂತೀವಿ. ತುಂಬ ದಿವಸ ಆಗಿತ್ತು ಅಂದ್ಬಿಟ್ಟು ಈ ನಡುವೆ ಮಾಡೇ ಇರಲಿಲ್ಲ. ಬರೀ ಹಲಸಿನ ಹಣ್ಣು ಬಂದ ತಕ್ಷಣ ಕಟ್ ಮಾಡಿ ತಿನ್ನೋದು ಅದೇ ಆಗಿಬಿಟ್ಟಿತ್ತು. ಇವಾಗ ನೋಡಿ, ಅದೇ ಒಂದು ತುಪ್ಪಕ್ಕೆ ಇನ್ನೊಂದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡು ಇವಾಗ ಹಲಸಿನ ಹಣ್ಣು ಪೇಸ್ಟ್ ಮಾಡಿದ್ವಲ್ಲ, ಆ ಪೇಸ್ಟ್ನ ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಅಂದರೆ ರುಬ್ಕೊಂಡಿರೋ ಹಲಸಿನ ಹಣ್ಣು ಪೇಸ್ಟ್ನ ಅದನ್ನು ತಳ ಹಿಡಿಯೋಕೆ ಬಿಡಬಾರ್ದು, ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತಳ ಹಿಡಿದ್ರೆ ಅದು ಸ್ವಲ್ಪ ಅಂದರೆ ಬ್ಲಾಕ್ ಬ್ಲಾಕ್ ಥರ ಬರುತ್ತೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅವಾಗವಾಗ ಸ್ವಲ್ಪ ತುಪ್ಪ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಇದು ಬಂದಾಗ, ಒರಟ್ನೆಸ್ ಬಂದಾಗ ಸ್ವಲ್ಪ ತುಪ್ಪನ ಹಾಕ್ಕೋಬೇಕಾಗುತ್ತೆ. ನೋಡಿ, ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫಸ್ಟು. ಅದು ಒಂದು ಲೆವೆಲ್ಗೆ ಗಟ್ಟಿಯಾಗಬೇಕು. ಹಾಗಾಗಿ ಅದನ್ನು ತಳ ಹಿಡ್ದಂಗೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಮಾಡ್ಕೊತಾ ಅದನ್ನು ಚೆನ್ನಾಗಿ ಈ ಥರ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋದ್ರಿಂದ ತಳ ಕೂಡ ಅಷ್ಟೊಂದು ಹಿಡಿಯೋದಿಲ್ಲ. ಒಂದು ಸೈಜಿಗೆ ಅದು ನೀಟಾಗಿ ಮಿಕ್ಸ್ ಕೂಡ ಆಗುತ್ತೆ, ಹಾಗೆ ನೀಟಾಗಿ ಕೂಡ ಚೆನ್ನಾಗಿ ಬೇಯುತ್ತೆ. ಇದು ನೋಡಿ ಸ್ವಲ್ಪ ಗಟ್ಟಿಯಾಗಿದೆ, ಅಂದರೆ ಸ್ವಲ್ಪ ತಳ ಹಿಡಿಯೋ ಇದಾಗಿದೆ. ಹಾಗಾಗಿ ಸ್ವಲ್ಪ ಮತ್ತೆ ಒಂದು ಸ್ಪೂನಷ್ಟು ನಾನು ತುಪ್ಪನ ಮತ್ತೆ ಹಾಕ್ಕೊತಾ ಇದ್ದೀನಿ. ನೋಡಿ, ತುಪ್ಪ ಹಾಕೋದ್ರಿಂದ ಸ್ಮೂತ್ನೆಸ್ಸು ಆಗುತ್ತೆ, ಹಾಗೆ ಒಂದು ಘಮ ಕೂಡ ಇರುತ್ತೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಲ್ವಕ್ಕೆ ಮೇನ್ ಬೇಕಾಗಿರುತ್ತೆ ತುಪ್ಪ. ಅಂದರೆ ಕೆಲವೊಬ್ಬರು ತುಪ್ಪನ ಇಷ್ಟಪಡಲ್ಲ. ತುಪ್ಪನ ಈ ಹಲ್ವದಲ್ಲಿ ಹಾಕ್ಕೊಂಡ್ರೆ ನಾವು ತುಪ್ಪ ತಿಂತಾಯಿದ್ದೀವಿ ಅಂತಲೇ ಅನಿಸೋದಿಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಇದು ಮೊದಲೇ ಸ್ವೀಟ್ ಇರೋದ್ರಿಂದ, ಅಂದರೆ ಹಲಸಿನ ಹಣ್ಣು ತುಂಬ ಸ್ವೀಟ್ ಇತ್ತು, ಹಾಗಾಗಿ ಇದಕ್ಕೆ ಸ್ವಲ್ಪನೇ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಸ್ವೀಟ್ ಕಮ್ಮಿ ಇದ್ದರೆ ನಾವು ಶುಗರ್ನ ಜಾಸ್ತಿ ಹಾಕ್ಕೋಬೋದು. ಅಂದರೆ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಇತ್ತಲ್ಲ, ಹಾಗಾಗಿ ನಾನು ಸ್ವಲ್ಪನೇ ಶುಗರ್ನ ಹಾಕ್ಕೊಂಡಿದ್ದೀನಿ, ಅಂದರೆ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೋಡಿ, ಸಕ್ಕರೆಯಲ್ಲಿರುವಂಥ ನೀರಿನ ಅಂಶ ಎಲ್ಲ ಚೆನ್ನಾಗಿ ಅದು ಅಂದರೆ ಸ್ವಲ್ಪ ಅಂದರೆ ಸ್ವಲ್ಪ ನೀರು ನೀರು ಥರ ಆಗ್ತಾಯಿದೆ, ನೀವು ನೋಡ್ಬೋದು. ಇವಾಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ನೀವು, ಪ್ಯಾನ್ಗೆ ಅದು ಸ್ವಲ್ಪ ಕೂಡ ಅಂಟ್ತಾ ಇಲ್ಲ, ನೀಟಾಗಿ ಚೆನ್ನಾಗಿ ಬೆಂದಿದೆ ಅದು. ಆದರೂ ಕೂಡ ಸ್ವಲ್ಪ ಚೆನ್ನಾಗಿ ನಾವು ಬೇಯಿಸಬೇಕಾಗುತ್ತೆ ಅದನ್ನು. ಅದು ಚೆನ್ನಾಗಿ ಬೆಂದಷ್ಟು ಹಲ್ವ ಕೂಡ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನೋಡ್ಬೋದು, ಪ್ಯಾನ್ಗೆ ಅದು ಅಂಟ್ಕೊತಾನೆ ಇಲ್ಲ. ಆ ಲೆವೆಲ್ಗೆ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಮಾಡ್ಕೊತಾ ಹಾಗೆ ಗಂಟುಗಳಾಗ್ದಂಗೆ ನಾವು ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ಇವಾಗ ಒಂದು ಅಂದರೆ ಚಿಕ್ಕ ತಟ್ಟೆನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪನ ಸವರಿ ಇಟ್ಕೊಂಡಿದ್ದೀನಿ. ಇವಾಗ ಹಲ್ವಾನ ಅಂದರೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಂದೇ ರೌಂಡ್ಗೆ ಬರೋ ಥರ ಎಲ್ಲ ಕಡೆ ಕೂಡ ಸ್ಪೂನ್ ಸಹಾಯದಿಂದ ನಾನು ಈ ಥರ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಇದು ಸ್ವಲ್ಪ ಗಟ್ಟಿ ಆಗಬೇಕು. ಇದು ಗಟ್ಟಿ ಆದಮೇಲೆ ತಿನ್ನೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಶೇಪಾಗಿ ಕೂಡ ನಾವು ಕಟ್ ಮಾಡ್ಕೋಬೋದು. ಇಲ್ಲ ನಾವು ಹಾಗೆ ತಿಂತೀವಿ ಬಿಸಿ ಇದ್ದಾಗಲೂ ಕೂಡ ಅಂದರೂ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇವಾಗ ಸ್ವಲ್ಪ ತುಪ್ಪನ ಹಾಕಿ ಚೆನ್ನಾಗಿ ನಾನು ಇವಾಗ ಒಂದೇ ಇದಕ್ಕೆ ನೀಟಾಗಿ ಅದನ್ನೆಲ್ಲ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಿ. ಇವಾಗ ಡೆಕೋರೇಟ್ಗೆ ನಾನು ಫಸ್ಟೇ ಡ್ರೈ ಫ್ರೂಟ್ಸು ಅಂದರೆ ದ್ರಾಕ್ಷಿ ಮತ್ತು ಗೋಡಂಬಿನ ಹುರಿದಿಟ್ಕೊಂಡಿದ್ದೆ ತುಪ್ಪದಲ್ಲಿ. ಇವಾಗ ಸೈಡಿಗೆಲ್ಲ ಅದನ್ನು ದ್ರಾಕ್ಷಿನ ಹಾಕ್ತಾಯಿದ್ದೀನಿ ನೋಡಿ. ಮಧ್ಯಕ್ಕೆ ಇವಾಗ ನಾನು ಗೋಡಂಬಿನ ಹಾಕ್ತಾಯಿದ್ದೀನಿ. ಅಂದರೆ ಸೋನಿನ ತೋರಿಸಿದ ತಕ್ಷಣ ಇದು ನಂಗೆ ಬೇಕು ನಂಗೆ ಬೇಕು ಅಂತ ತಟ್ಟೆನೇ ಎತ್ಕೊಂಡ್ಬಿಡ್ತಾರೆ ಇವರು. ಫಸ್ಟು ನೀರು ಅದು ಸ್ವಲ್ಪ ಗಟ್ಟಿಯಾಗಲಿ, ಆಮೇಲೆ ಕಟ್ ಮಾಡ್ತೀನಿ ನಾನು, ಚೆನ್ನಾಗಿರುತ್ತೆ ಅಂತ ಅವಳಿಗೆ ಹೇಳಿ ಸಮಾಧಾನ ಮಾಡಿ ಕೂರಿಸಿದ್ದೀನಿ. ನೋಡಿ, ಈ ಥರ ಬಂದಿದೆ ಹಲಸಿನ ಹಣ್ಣಿನ ಹಲ್ವಾ, ಜಾಕ್ ಫ್ರೂಟ್ ಹಲ್ವಾ ಅಂತಲೂ ಕೆಲವೊಂದು ಕಡೆ ಹೇಳ್ತೀರಾ ಅಂದರೆ ಇಂಗ್ಲೀಷಲ್ಲಿ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ. ಹಲಸಿನ ಹಣ್ಣಲ್ಲಿ ಮಾಡಿರುವಂಥ ಎಲ್ಲ ಐಟಮ್ ಕೂಡ ನನಗಂತೂ ಇಷ್ಟ. ಚಿಪ್ಸ್ ಆಗಿರ್ಬೋದು ಆ ಥರ ಎಲ್ಲ. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಮಕ್ಕಳೆಲ್ಲ ಎತ್ಕೊಂಡು ಎತ್ಕೊಂಡು ಅವರೇ ತಿಂತಾಯಿದ್ರು, ಕೊಡ್ತೀನಿ ಇರು ಅಂದರೂ ಕೂಡ ಕೇಳ್ತಾ ಇರಲಿಲ್ಲ. ಸೋನಿ ಅಂತೂ ಸಿಕ್ಕಾಪಟ್ಟೆ ತಿಂದಿದ್ದಾಳೆ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.